ನಾವು ಸಾಮಾನ್ಯ ಮನುಷ್ಯರಾಗಿರುವಂಥ ನಾವು ಯೇಸುವಿನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಬೇಕು. ಹಾಗಾದ್ರೆ ಯೇಸು ಸ್ವಾಮಿ ಸ್ನಾನಿಕನಾದ ಯೋಹಾನನಿಂದ ಯಾಕೆ ದೀಕ್ಷಾಸ್ನಾನ ಮಾಡಿಸಿಕೊಂಡ್ರು? ಯಾಕಂದ್ರೆ ಯೇಸುವಿನಲ್ಲಿ ಪಾಪವಿರಲಿಲ್ಲ, ಆದರೆ ಆತನು ತನ್ನ ಜೀವಿತದ ಮೂಲಕ ನಮಗೆ ಮಾದರಿಯನ್ನು ತೋರಿಸಿದರು. ಇದಕ್ಕೆ ಆಧಾರವಾಗಿ ಮತ್ತಾಯನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾಲ್ಕು ಮತ್ತು ಹದಿನೈದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೋಹಾನನು ಅಂದ್ರೆ ಸ್ನಾನಿಕನಾದ ಯೋಹಾನನು, ನಾನು ನಿನ್ನಿಂದ ಸ್ನಾನ ಮಾಡಿಸಿಕೊಳ್ಳತಕ್ಕವನಾಗಿರುವಲ್ಲಿ ನೀನು ನನ್ನ ಬಳಿಗೆ ಬರುವುದೇನು ಎಂದು ಹೇಳಿ ಆತನನ್ನು ತಡೆಯುತ್ತಾ ಇದ್ದನು. ಅಂದ್ರೆ ಸ್ನಾನಿಕನಾದ ಯೋಹಾನನು ಯೇಸುಸ್ವಾಮಿಗೆ ಹೇಳ್ತಾ ಇರುವಂತ ಮಾತು, ನಾನು ನಿನ್ನಿಂದ ಸ್ನಾನ ಮಾಡಿಸಿಕೊಳ್ಳಬೇಕು, ಹಾಗಿರುವಾಗ ನೀನ್ ಯಾಕೆ ನನ್ನ ಹತ್ರ ಸ್ನಾನ ಮಾಡಿಸ್ಕೊಳ್ಳೋದಕ್ಕೆ ಬರ್ತಾ ಇದ್ದೀಯಾ ಅಂತ ಆತನನ್ನ ತಡೀತಾ ಇದ್ದಂತೆ. ಆದ್ರೆ ಯೇಸು ಸ್ವಾಮಿ ಅವನಿಗೆ ಆದರೆ ಯೇಸು ಅವನಿಗೆ, ಸದ್ಯಕ್ಕೆ ಒಪ್ಪಿಕೋ, ಹೀಗೆ ನಾವು ಎಲ್ಲಾ ಧರ್ಮವನ್ನು ನೆರವೇರಿಸತಕ್ಕದ್ದಾಗಿದೆ ಎಂದು ಹೇಳಿದಾಗ ಅವನು ಒಪ್ಪಿಕೊಂಡನು. ಸದ್ಯಕ್ಕೆ ಒಪ್ಪಿಕೋ, ಸದ್ಯಕ್ಕೆ ಒಪ್ಪಿಕೋ, ಹೀಗೆ ನಾವು ಎಲ್ಲಾ ಧರ್ಮವನ್ನು ನೆರವೇರಿಸತಕ್ಕದ್ದಾಗಿದೆ ಅಂತ ಯೇಸುಸ್ವಾಮಿ ಹೇಳಿದರು. ಅಂದ್ರೆ ಧರ್ಮವನ್ನು ಅಂದರೆ ಇಲ್ಲಿ ನೀತಿಯನ್ನು, ಕರ್ತವ್ಯವನ್ನು ಎಂಬ ಅರ್ಥವನ್ನು ಕೊಡುತ್ತೆ. ಈ ಮೂಲಕನೇ ಆತನು ತನ್ನ ಜೀವಿತದ ಮೂಲಕ ನಮಗೆ ಮಾದರಿಯನ್ನು ತೋರಿಸಿದ್ದಾರೆ. ಯಾಕಂದ್ರೆ ಮನುಷ್ಯರಾಗಿ ಹುಟ್ಟಿರುವ ನಾವೆಲ್ಲರೂ ಸಹಿತ ಯೇಸುಸ್ವಾಮಿಯ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಬೇಕು. ದೀಕ್ಷಾಸ್ನಾನ ಎನ್ನುವಂಥದ್ದು ಮನುಷ್ಯರು ಪಾಪವನ್ನು ಬಿಟ್ಟು ದೇವರಗಡೆ ದೇವರ ಕಡೆಗೆ ತಿರುಗಿಕೊಳ್ಳುವುದು ಅಥವಾ ಪಾಪರಹಿತ ಜೀವನ ಜೀವಿಸಲು ಮನಸ್ಸು ಮಾಡುವಂಥದ್ದು ಎಂದು ಸಹ ಅರ್ಥ ಆಗುತ್ತೆ. ದೀಕ್ಷಾಸ್ನಾನ ಎನ್ನುವಂಥದ್ದು ರಕ್ಷಣೆಯ ಮಾರ್ಗವಾಗಿದೆ, ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಸೇರಿಸುವಂಥದ್ದಾಗಿದೆ. ಯೋಹಾನನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಐದನೇ ವಚನದಲ್ಲಿ ಯೇಸುಸ್ವಾಮಿ ತಾನೇ ಹೇಳಿರುವಂತ ಮಾತು, ಒಬ್ಬನು ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಸೇರಲಾರನು. ಅಂದ್ರೆ ಹೊಸದಾಗಿ ಹುಟ್ಟುವುದು. ಇಲ್ಲಿ ನೋಡಿ, ನೀರಿನಿಂದ ಅಥವಾ ಆತ್ಮನಿಂದ ಅಂತ ಬರದಿಲ್ಲ, ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಅಂದ್ರೆ ಪರಲೋಕ.